ಎಲ್ಲದಕ್ಕೂ ಕೇಳ್ತಿರ್ತೀವಿ. ಅಕ್ಕಿ, ಬೇಳೆ, ರಾಗಿ, ಗೋಧಿ, ಎಣ್ಣೆ, ಬೆಣ್ಣೆ ತಗೊಳ್ಳೋದಕ್ಕೆ ಹೋದಾಗ ಎಷ್ಟು ಪ್ರಶ್ನೆ ಕೇಳ್ತೀವಿ. ಅಣ್ಣ, ಈ ಹಿಟ್ಟಲ್ಲಿ ಕಲ್ಬೆರ್ಕೆ ಇಲ್ಲ ತಾನೆ? ಈ ಅಕ್ಕಿಲಿ ಕಲ್ಲಿಲ್ಲ ತಾನೆ? ಈ ಸೋಪಿಂದ ಬೆಳ್ಳಗಾಗ್ತೀವಿ ತಾನೆ? ಮೋಟರ್ ಸೈಕಲ್ ತಗೊಳಕ್ ಹೋದಾಗ ಒಳ್ಳೆ ಮೈಲೇಜ್ ಕೊಡುತ್ತೆ ತಾನೆ? ಇದರ ಆಫ್ಟರ್ ಸೇಲ್ ಸರ್ವಿಸ್ ಚೆನ್ನಾಗಿರುತ್ತಾ? ಒಂದು ಚಿಕ್ಕ ಪೆನ್ ತಗೊಳಕ್ ಹೋದಾಗ್ಲೂ ಎಷ್ಟ್ ಸಲ ಬರ್ದು ಬರ್ದು ಗೀಚಿ ಗೀಚಿ ಟೆಸ್ಟ್ ಮಾಡ್ತೀವಿ. ಎಲ್ಲ ಕಡೆ, ಎಲ್ಲ ಸಮಯದಲ್ಲೂ, ಎಲ್ಲ ವಿಷಯಕ್ಕೂ ಪ್ರಶ್ನೆ ಮಾಡ್ತೀವಿ ನಾವು. ಆದ್ರೆ ಒಂದು ವಿಷಯದಲ್ಲಿ ಮಾಡಲ್ಲ. ನಮ್ಮ ಸರ್ಕಾರನ ಆಯ್ಕೆ ಮಾಡೋ ಸಮಯದಲ್ಲಿ <laughs> ಬರೀ 5 ಗಂಟೆ, ಬರೀ 5 ಗಂಟೆ ಉರಿಯುವಂಥ ಮಸ್ಕಿಟೋ ಕಾಯಿಲ್ಗೋಸ್ಕರ ಎಷ್ಟೆಲ್ಲ ಕ್ವಶನ್ ಕೇಳ್ತೀವಿ. ಇದರಿಂದ ಹೊಗೆ ಬರಲ್ಲ ತಾನೆ? ಗಬ್ಬಾಸನೆ ಬರಲ್ಲ ತಾನೆ? ಇದನ್ನಿಟ್ರೆ ಸೊಳ್ಳೆ ಬದುಕಲ್ಲ ತಾನೆ? <laughs> ಆದ್ರೆ ಮುಂದಿನ 5 ವರ್ಷದ ತನಕ ನಮ್ಮ ಸರ್ಕಾರನ ಆಯ್ಕೆ ಮಾಡುವಾಗ ಏನು ಕೇಳೋದಿಲ್ಲ, ಏನು ಮಾತಾಡೋದೇ ಇಲ್ಲ, ಮೂಕರಾಗಿರ್ತೀವಿ. ಇನ್ಮೇಲೆ ಕೇಳಿ, ನಂದೊಂದು ಡಿಮ್ಯಾಂಡ್, ನನ್ನ ಬೆರಳು. ಹಣ, ಭಯ, ಜಾತಿ, ಮತ, ಧರ್ಮ, ಸಂಪ್ರದಾಯಕ್ಕೆ ಓಟ್ ಹಾಕೋದ್ರ ಬದಲಾಗಿ ಯಾರು ನಿಮ್ಮನ್ನ ಓಟ್ ಕೇಳೋದಕ್ಕೆ ಬರ್ತಾರೋ ಅವ್ರ ಹತ್ರ ತಪ್ಪದೆ ಕೇಳಿ. ಮುಂದಿನ 5 ವರ್ಷ ನೀವು ನನಗೋಸ್ಕರ ಏನ್ ಮಾಡ್ತೀರಾ ಅಂತ ಕೇಳಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಏನ್ ಮಾಡ್ತೀರಾ ಅಂತ ಕೇಳಿ. ನನ್ನ ಕೆಲಸ ಸಿಗೋದಕ್ಕೆ ಏನ್ ಮಾಡ್ತೀರಾ ಅಂತ ಕೇಳಿ. ನಾನು ಕಾಯಿಲೆ ಬಿದ್ರೆ ನನ್ನ ಪರಿವಾರದವ್ರಿಗೋಸ್ಕರ ಮುಂದಿನ 5 ವರ್ಷ ಏನ್ ಮಾಡ್ತೀರಾ ಅಂತ ಕೇಳಿ. ನಮ್ಮ ದೇಶನ ಮುಂದೆ ತಗೊಂಡು ಹೋಗೋದಕ್ಕೆ ಏನ್ ಮಾಡ್ತೀರಾ ಅಂತ ಅವ್ರನ್ನ ಕೇಳಿ. ಓಟ್ ಹಾಕೋದಕ್ಕೂ ಮುಂಚೆ ನೀವು ಓಟ್ ಹಾಕಕ್ ಬಳಸೋ ಬೆರಳನ್ನ ಅವ್ರಗಳಿಗೆ ತೋರಿಸಿ ಕೇಳಿ. ಒಂದ್ ವೇಳೆ ನೀವು ಹಾಗೆ ಕೇಳಿದ್ರೆ ನಮ್ಮ ದೇಶದ ಹೆಲ್ತ್ ಸರ್ವಿಸ್ ಸಿಸ್ಟಮ್ನ ಸುಧಾರಿಸೋದಕ್ಕೆ, ಬಡವರಿಗೆಲ್ಲ ಸಹಾಯ ಮಾಡೋದಕ್ಕೆ ಒಬ್ಬ ಸೋನು ಸೂದಾಗ್ಲಿ ಇಲ್ಲ ಯಾವ ಹೀರೋನು ಬೇಕಾಗಲ್ಲ. ನೀವು ಓಟ್ ಹಾಕೋ ನಿಮ್ ಬೆರಳೇ ಸಾಕು. ಯಾಕಂದ್ರೆ ನಿಮ್ಮ ಆ ಒಂದು ಬೆರಳಲ್ಲಿ ತುಂಬಾ ಶಕ್ತಿ ಇದೆ. ಈ ಡಿಮ್ಯಾಂಡ್ಗಳನ್ನೆಲ್ಲ ಪೂರ್ಣಗೊಳಿಸಿದ್ರೆ ಯಾರಿಗೆ ಸ್ವತಂತ್ರ ಸಿಗುತ್ತೆ ಗೊತ್ತಾ? ನಿಮ್ಗೆ, ನಿಮ್ಗೆ, ನಿಮಗೆ, ಪ್ರತಿ ಒಬ್ಬರಿಗೂ. ಬಡತನದಿಂದ ಬಿಡುಗಡೆ, ಅನ್ಯಾಯದಿಂದ ಬಿಡುಗಡೆ, ಹಗರಣಗಳಿಂದ ಬಿಡುಗಡೆ. ಈ ಸಲನಾದ್ರೂ ಈ ನಿಮ್ಮ ಬೆರಳಿನ ಮೇಲೆ ನಂಬಿಕೆ ಇಡಿ, ಪವರ್ನ ಬಳಸಿ, ಸಾಕು. ಜೈ ಹಿಂದ್.